Hi friends, welcome to Hruthvi Kannada vlogs. ನಾನು ಶೋಭಾ. ನಾನಿವಾಗ 1 ಗಂಟೆ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಸಾನ್ವಿಗೆ ಇವತ್ತು ಸಂಡೇ ಅಲ್ಲ, ರಿವಿಷನ್ ಕ್ಲಾಸ್ ಮಾಡಬೇಕು ಇವಾಗ. ಅಂದರೆ ನಾನು ಮಂಡೇ ಟು ಫ್ರೈಡೇವರೆಗೂ ಓದಿಸಿದ್ದು ಬರ್ಸಿರ್ತೀನಿ, ಸ್ಯಾಟರ್ಡೆ ಸಂಡೇ ಮಾತ್ರ ರಿವಿಷನ್ ಮಾಡ್ತೀನಿ ಅವಳಿಗೆ. ಹಾಗಾಗಿ ನಾನು ಬೆಳಗ್ಗೆ ತಿಂಡಿಗೆ ಮೊಟ್ಟೆ ಪಲ್ಯ ಮತ್ತು ಪೂರಿ ಮಾಡಿದ್ದೆ. ಯಾವ ರೀತಿ ಮಾಡಿದೆ ಅಂತಂದು ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ, ಕೆಳಗೆ ಕಾಣ್ತಿರೋಂಥ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ ನಾನು ಅವಳಿಗೆ ಸಂಗೀತ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಅವಳು ಸಂಗೀತಕ್ಕೆ ಹೋಗ್ತಿದ್ದಾಳೆ, ಹಾಗಾಗಿ ನಾವಿಬ್ಬರು ಈ ರೀತಿ ಒಂದು ಕಡೆ ಕುತ್ಕೊಂಡ್ಬಿಟ್ಟು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅವಳು ತಾಳ ಹಾಕಂತ ಸಂಗೀತ ಹೇಳ್ತಾ ಇದ್ದಾಳೆ, ಮತ್ತು ಭರತನಾಟ್ಯನೂ ಕಲಿತಾ ಇದ್ದಾಳೆ. ಹಾಗಾಗಿ ಭರತನಾಟ್ಯನೂ ಇವತ್ತೇ ಪ್ರಾಕ್ಟೀಸು. ಅದನ್ನು ಕಲಿಸಿದ್ದನ್ನೆಲ್ಲ ಒಂದ್ಸರಿ ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ನೆನಪಿನ ಶಕ್ತಿ ಇರುತ್ತೆ. ದಿನ ಓದು ಬರ್ದಿರ್ತಾರೆ, ಇವತ್ತು ಓದು ಬರಿ ಅನ್ನೋ ಆಗಲ್ಲ. ಆಟ ಆಡೋಕ್ಕೆ ಬಿಟ್ಬಿಟ್ಟು ಒಂದು ಹಾಫ್ ಆನ್ ಅವರು ಈ ಥರ ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ, ರಿವಿಸನ್ ಫುಲ್ಲು ವಾರದ್ದೆಲ್ಲ. ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಮಕ್ಕಳಿಗೆ ಯಾವ ರೀತಿ ಓದಿಸ್ತೀರಾ ಏನು ಅನ್ನೋದನ್ನು. ಹೊಸ ರುಚಿಯಾದ ಮೊಟ್ಟೆ ಪಲ್ಯ ನಾನು ಮಾಡ್ತಿರೋದು. ಮಾಮೂಲಿಯಾಗಿ ಈರುಳ್ಳಿ ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಇವಾಗ ಮೊಟ್ಟೆನ ಹಾಕ್ತಾಯಿದ್ದೀನಿ. ಈ ಥರ ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ, ಜಾಸ್ತಿ ತಿರುಗಿಸ್ಬಾರ್ದು. ಇವಾಗ ನಾನು ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಇಷ್ಟ ಈ ಫ್ಲೇವರು, ಹಾಗಾಗಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ಈ ರೀತಿ ಮಾಡಿ ನೋಡಿ. ಇವಾಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಪಲ್ಯ ರೆಡಿ. ಟೇಸ್ಟ್ ನೋಡಿ ಹೇಳ್ತೀನಿ.
ವಾವ್, ಸೂಪರಾಗಿತ್ತು. ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಯಾವ ರೀತಿ ಸಾನ್ವಿಗೆ ರಿವಿಸನ್ ಮಾಡಿಸ್ದೆ ಮತ್ತು ಯಾವ ರೀತಿ ರೆಸಿಪಿ ಮಾಡಿದೆ ಅಂತ. ಈ ಮೊಟ್ಟೆ ಪಲ್ಯದ ರೆಸಿಪಿ ನಿಮಗೂ ಇಷ್ಟ ಆಗಿದ್ದರೆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.